ಯಾಕೆ sir
See, he may be a celebrity in movie screen, I say. He is an ordinary fellow in front of law. ಕುರ್ಚಿನೂ ಕೊಡಂಗಿಲ್ಲ. ಎಲ್ಲಿ ಬೇರೆಯವ್ರಿಗೆ ಬೆಂಚ್ ಕೊಟ್ಟರೆ ಅವ್ರಿಗೂ ಬೆಂಚೇ ಕೊಡಬೇಕು, ಕುರ್ಚಿನೂ ಕೊಡಕೂಡದು.
ಈಕ್ವಲ್ ಆಗಿ ನೋಡ್ಬೇಕು?
ಬೇರೆಯವ್ರು ಬೆಂಚ್ ಕೊಟ್ಟರೆ ಕೊಂಚ ಕೊಡಿ, ಬೇರೆಯವ್ರಿಗೂ ಕುರ್ಚಿ ಕೊಟ್ಟಿದ್ರೆ ಕುರ್ಚಿನೇ ಕೊಡಿ ನಿಮ್ಮ ಪೊಲೀಸ್ ಸ್ಟೇಷನಲ್ಲಿ. ಠಾಣೆಗೆ ಜನನ ಬಿಡಲ್ಲ. ಪಾಸ್ಪೋರ್ಟ್ ವೆರಿಫಿಕೇಶನ್ ತುರ್ತು ಸೇವೆಗೆ ಬಂದವ್ರನ್ನೂ ಬಿಟ್ಕೊಂಡು ಇಲ್ವಂತೆ. ಯಾಕೆ?
ಠಾಣೆ ಇರೋದು ಸಾರ್ವಜನಿಕ ಸೇವೆಗ ಅಥವಾ ಏನು ಅನ್ನೋ ಪ್ರಶ್ನೆ ಬರುತ್ತಲ್ಲ ಸರ್.
ದರ್ಶನ್ ಪೊಲೀಸ್ ಸ್ಟೇಷನ್ ಅಂತ ಹಾಕ್ಬಿಡಿ ಬೋರ್ಡ್ ಹಂಗಾರೆ. ಯಾರು ಬೇಡ ಅಂದವ್ರು ನಿಮ್ಮನ್ನ? These are all not correct. Bengaluru city ಪೊಲೀಸರು ಸಮ್ಹೌ ಈ ಪ್ರಕರಣದಲ್ಲಿ you have acted largely okay ಅನ್ನೋ ಥರ ಕಾಣಿಸಿದೆ ಅಂತ ಜನಕ್ಕೆ ಅನಿಸಿದೆ.
2 ದಿನದಿಂದ ನೋಡಿದೆ.
ಅದನ್ನು ಕಳ್ಕೋಬೇಡಿ.
ಹಾಂ,
ಯಾವ ಮುಲಾಜ್ಗೂ ಬಿದ್ದಿಲ್ಲ ನಾವು ಅನ್ನೋದನ್ನು ಗಂಟೆ ಹೊಡೆದು ತೋರಿಸಿ ಜನಕ್ಕೆ. ಕರ್ಕೋಬಾರ್ದು ಅದನ್ನು ನೀವು. ರೇರ್ ಪೊಲೀಸಿನ ವಿಚಾರದಲ್ಲಿ ಆ ಥರ ನಂಬಿಕೆ ಬರೋದು ಜನಕ್ಕೆ. ಈ ದರ್ಶನ್ ಗ್ಯಾಂಗನ್ನು ಇಟ್ಕೊಂಡಿರೋ ಪೊಲೀಸ್ ಠಾಣೆಯ ಪ್ರವೇಶ ದ್ವಾರ ಮತ್ತು ಪೊಲೀಸ್ ಠಾಣೆಗೆ ಸೇರಿದಂತೆ 12 ಅಡಿ ಉದ್ದದ ಶಾಮಿಯಾನನ ಅಳವಡಿಸ್ಬಿಟ್ಟಿದ್ದಾರೆ ಬೆಳಗ್ಗೆನೆ ಪೊಲೀಸ್ನವರು. ಯಾಕೆ? ಒಳಗಡೆ ಏನಾದ್ರು ಎಂಗೇಜ್ಮೆಂಟ್ ಪ್ರೋಗ್ರಾಮ್ ನಡೀತಿದೆಯಾ,
ಒಂದ್ಸರಿ ಸಡನ್ನಾಗಿ ನೋಡಿದಾಗ ಅಂಥವ್ರಿಗೆ ಹಾಗೆ
ಏನಾದ್ರು ಬಾಳೆ ಎಲೆ ಊಟ ಹಾಕ್ತಾ ಇದ್ದೀರಾ ಅಂತ ಯಾರು ಅಂದ್ಕೊಂಡ್ರೆ ಶಾಮಿಯಾನ ನೋಡಿದ ತಕ್ಷಣ ನಮ್ಗೇನು ಅನ್ನಿಸ್ಬೇಕು? ಸಾಮಾನ್ಯವಾಗಿ ಏನೋ ಒಂದು ಶುಭ ಕಾರ್ಯನೋ ಅಥವಾ ಸಾವಾಗಿದೆ ಅಂತ ಅನ್ಕೋ.
ಯಾವುದೋ ಒಂದು ಫಂಕ್ಷನ್ ಆಗ್ತಿರ್ಬೇಕು.
ಪೊಲೀಸ್ ಸ್ಟೇಷನಲ್ಲಿ ಏನಾದ್ರು ಸಾವಾಗಿದೆಯಾ? ಇಲ್ಲ.
ಇಲ್ಲ, ಶುಭ ಕಾರ್ಯ
ಅಥವಾ ಸೂತಕದ ಕಳೆ ಇದೆಯಾ ಪೊಲೀಸ್ ಸ್ಟೇಷನ್ ಒಳಗಡೆ?
ಇಲ್ವಲ್ಲ.
ಹಾಗೇನು ಇರಬೇಕಾಗಿಲ್ಲ. ಇದು ಶುಭ ಕಾರ್ಯಕ್ರಮ ಅಲ್ಲಿ ಇಲ್ಲ ಅಲ್ವೇ? ಒಳಗಡೆಗೆ ಬಿರಿಯಾನಿದು ಬ್ಯಾಗ್ ಬ್ಯಾಗ್ ಗಟ್ಟಲೆ ಎತ್ಕೊಂಡು ಹೋಗ್ತಿದ್ರು. ಯಾಕೆ? ಅಡುಗೆಯವ್ರನ್ನೇ ಕರೆಸ್ಬಿಟ್ಟು ಅಲ್ಲೇ ಒಲೆ ಹತ್ತಿಸ್ಬಿಟ್ಟು ಮಾಡಿಸ್ಬಿಟ್ಟಿದ್ರು ಆಗ್ತಿತ್ತಲ್ರಪ್ಪ.
ಅವ್ರಿಗೇನು ಬೇಕೋ ಅದನ್ನೇ ಮಾಡಿಸ್ಕೊಟ್ಟಿದ್ರಾಗ್ತಿತ್ತು.
ಹಾಂ, ಬರೀ ಬಿರಿಯಾನಿ ಯಾಕೆ? ಚಿಕನ್ನು ಮಟನ್ನು ಏನೇನು ಬೇಕೋ, ಬಿಸಿಬೇಳೆ ಬಾತೋ ಅಥವಾ ನಂದಿನಿನವ್ರದ್ದು ಒಳ್ಳೆ ಇದ್ರದ್ದು ಪಾಯಸ ಇದೆ. ಏನು ಪಾಯಸ? ನಮ್ಮ ನಂದಿನಿ ಬ್ರ್ಯಾಂಡಲ್ಲಿ ಸಖತ್ತಾಗಿ ಮಾಡಿದ್ದಾರೆ ಅದನ್ನು ಮಾತ್ರ, ಚೆನ್ನಾಗಿ ಮಾಡಿದ್ದಾರೆ.
ಓಕೆ,
ಎಲ್ಲ ಟೇಸ್ಟ್ ಮಾಡಿ ನೋಡಿ ಒಂದ್ಸರಿ ಬೇಕಾದ್ರೆ. ಈ ಶಾವಿಗೆ ಪಾಯಸ ಭಾಳ ಚೆನ್ನಾಗಿ ಮಾಡಿದ್ದಾರೆ. ಮಾಡಿಸ್ಕೊಟ್ರೆ ಮಾಡಿಸ್ಬೋದಿತ್ತು ಆರಾಮಾಗೆ, 2 ನಿಮಿಷಕ್ಕೆ ರೆಡಿ ಆಗ್ತಿತ್ತು ಅದು. ಹಾಗಾಗಿ ಈಗ ಮಾಧ್ಯಮದವ್ರನ್ನು 200 ಮೀಟರ್ಸ್ ದೂರದಲ್ಲಿ ಇಟ್ಟಿದ್ದಾರಂತೆ. ನೀವು ಎಲ್ಲರೂ ಇಟ್ಕೊಳ್ಳಿ ಮಾಧ್ಯಮದವ್ರು, ನಮಗೇನು ಸಿಕ್ಕಬೇಕೋ ಅದು ಸಿಕ್ಕತ್ತೆ. In fact I wanted to challenge this thing in police ಸ್ಟೇಷನಲ್ಲಿ ಇವತ್ತು. It is not a drone area, I wanted to fly a drone ಅಲ್ಲಿ. ಸುಮ್ಮನಾದೆ ಬಾಯಿ ಮುಚ್ಕೊಂಡು ಬೇಡ ಅಂತ. How can you stop me? ಏನದೇ ನೋ ಫ್ಲೈ ಝೋನಾ? ಯಾಕೆ ರಕ್ಷಣೆ ಮಾಡಬೇಕು?
ಮರೆಮಾಚೋದೇನಿರುತ್ತೆ?
ಯಾಕೆ ಕಾಣಿಸ್ಬಾರ್ದು? ಕಾಣಿಸ್ಲಿ ಬಿಡ್ರಿ, ಏನಾಗತ್ತೆ ಕಾಣಿಸಿದ್ರೆ? ಅವನು ಯಾವನೋ ಮೊಬೈಲಲ್ಲಿ ತೆಕ್ಕೊಂಡು ಲೋಡ್ ಮಾಡ್ಕೊಂಡ್ರೆ ಮಾಡ್ಕೊಳ್ಳಿ ಬಿಡ್ರಿ. ಏನು ಮೊಬೈಲ್ ವೀರರೆಲ್ಲ ಏನು ಕಾನೂನ ಜಡ್ಜ? ಮಾಡ್ಕೊಳ್ಳಿ ಬಿಡಿ. ಬಾಸ್ ಅಂತಾನೋ ಡಿ ಅಂತಾನೋ ಎಕ್ಸ್ ಅಂತಾನೋ ವೈ ಅಂತಾನೋ ಯಾರು ಕೂಗ್ಕೊಂಡ್ರೆ ಆ ಬಾಸು ನಾಯಕ ಅಥವಾ ಕಾರ್ಮಿಕ ನೌಕರ ಅಂತ ಯಾವುದು ಕೋರ್ಟಲ್ಲಿ ಏನಿಲ್ವಲ್ಲ. ಕೋರ್ಟಲ್ಲಿ ಯಾವನಾರು ಹೋಗಿ ಹೇಳಿ ನಮ್ಮ ಡಿ ಬಾಸ್ ಅಂತ ಯಾರು ಒಬ್ರು ಹೇಳಿ, ಅಥವಾ ಎಕ್ಸ್ ಬಾಸ್ ಅಂತ ವೈ ಬಾಸ್ ಅಂತ ಹೇಳಿ, ಕೇಳತ್ತಾ ಕೋರ್ಟ್? ಮಾಡ್ಕೊಳ್ಳಿ ಬಿಡ್ರಿ, ಏನು ಮಾಡ್ಕೋತಾರೆ?
ಹೈಡ್ ಮಾಡೋದೇನಿದೆ?
ನೋಡ್ಲಿ ಬಿಡ್ರಿ, ಹೈಡ್ ಏನು ಮಾಡ್ಬೇಕು ಅದನ್ನ? ಹೈಡ್ ಮಾಡೋ ಅಂತ ಏನು ಗನಂದಾರಿ ಇದೇನು ಅಲ್ವಲ್ಲ, ವಿಚಾರ ಏನು ಅಲ್ವಲ್ಲ ಇದು. ಯಾವುದೋ ಮಗು ಇದೆ ಅಲ್ಲಿ, ಆ ಮಗು ಚಿತ್ರ ಬಂದರೆ ಕಷ್ಟ ಆಗತ್ತೆ ನಾಳೆ ಅಂತಾನೋ ಇನ್ನೇನೋ ಇದ್ರೆ ಸರಿ, ಏನಕ್ಕೆ ಹೈಡ್ ಮಾಡಬೇಕು?
ಆ ಥರದ ಸೆನ್ಸಿಟಿವ್ ಏನೂ ಇಲ್ಲ.
ಹಾಂ, ಈಗ ಹಾಕೊಂಡು ಕೂತಿದಾರಂತೆ ಶಾಮಿಯಾನ. ನನ್ನ ಅನುಭವದಲ್ಲಿ ಹೇಳ್ತೀನಿಪ್ಪ, ನಾನು ನೋಡಿರಲಿಲ್ಲ ಇದನ್ನ, ಇದು ಫಸ್ಟ್ ಟೈಮು ನಾನು ನೋಡಿರಲಿಲ್ಲ ಈ ಥರದ ಪ್ರಕ್ರಿಯೆನ ಯಾವತ್ತೂ.
ಫಸ್ಟ್ ಸರ್ ಓ ಶಾಮಿಯಾನ ಹಾಕು.
The police shall say let them see, let the world see. ಪ್ರಪಂಚವನ್ನೇ ಬೆರಗಾಗುವಂತೆ, ಪ್ರಪಂಚವೇ ಅವರನ್ನು ನಂಬಿ ಹೆಜ್ಜೆ ಹಾಕಿದವರಿಗೆ ತಲೆ ತಗ್ಗಿಸುವಂತೆ ಆಗಿರುವ ಘಟನೆಯಲ್ಲಿ ಆರೋಪದ ಮೇಲೆ ತೊಡಗಿರುವವರನ್ನ ರಕ್ಷಣೆ ಮಾಡೋದಾದ್ರೂ ಏನು ಮಣ್ಣು. ಈ ಗ್ಯಾಂಗ್ ಇಟ್ಟಿರುವ ಠಾಣೆ ಸುತ್ತಮುತ್ತ ಮುಂಜಾಗ್ರತಾ ಕ್ರಮವಾಗಿ ನಿಷೇಧಾಜ್ಞೆ ಹಾಕೊಂಡಿದ್ದಾರೆ. ಏಕೆ ಟೆರರಿಸ್ಟ್ ಅಟ್ಯಾಕ್ ಆಗತ್ತಾ ಅಲ್ಲಿ?
ಅಭಿಮಾನಿಗಳು ಬರ್ತಾರಂತಲ್ಲ ಸರ್,
ಅಭಿಮಾನಿಗಳ ಬಂದ್ರೆ ಅವ್ರು ಎಲ್ಲಿ ನಿಲ್ಲಿಸ್ಬೇಕೋ ಅಲ್ಲಿ ನಿಲ್ಲಿಸಿ. ಇದು ಅಭಿಮಾನಿಗಳ ವಿಚಾರ ಅಲ್ಲ. ಚಲನಚಿತ್ರ ಆಗಿದ್ದಿದ್ರೆ ಅಭಿಮಾನಿಗಳ ವಿಚಾರ, ಅವ್ರು ಬಂದರೂ ತಪ್ಪಲ್ಲ. This is a criminal case, no business any ಅಭಿಮಾನಿ ಹ್ಯಾಸ್. ನಿಮ್ಮ ಅಭಿಮಾನ ಇದ್ರೆ ಮನೇಲಿ ಇಟ್ಕೊಳ್ಳಿ, ಕಾನೂನು ಹತ್ರ ಅಲ್ಲ ಅನ್ಬೇಕು. ಇದು ಕ್ರಿಮಿನಲ್ ಕೇಸ್, ಮಾಡಿದಾರೋ ಮಾಡಿಲ್ವೋ ತಾಳ್ಮೆಯಿಂದ ಕಾಯಿರಿ. ಕೋರ್ಟ್ ಏನು ಹೇಳುತ್ತೆ ಕೇಳಿ, ನಾಳೆ ಅದನ್ನು ಹೇಳಬೇಕು, ಎಲ್ಲಿಗೆ ಕಳಿಸ್ಬೇಕೋ ಅಲ್ಲಿಗೆ ಕಳಿಸ್ಕೊಡ್ಬೇಕು ಅವ್ರನ್ನ. ಖಾಲಿ ಮಾಡ್ರಿ ಜಾಗ ಇಲ್ಲಿಂದ ಅಂತ.
ಅದಕ್ಕೆ 144 ಹಾಕ್ಕೊಂಡು
ಅದಕ್ಕೆ 144 ಹಾಕೋತೀರಾ? ಹಾರನ್ ಹೊಡಿತಾರಂತೆ ಜನ. ಹ್ಞೂ, ಹೊಡಿದೇವು, ಇನ್ನೇನು ಮಾಡ್ತಾರೆ? ಹೋಗ್ಬೇಕಾ ಬೇಡವಾ ರೋಡಲ್ಲಿ?
ಬ್ಲಾಕ್ ಮಾಡ್ಕೊಂಬಿಟ್ಟಿದಾರಲ್ಲ ಸರ್ ಇವರು,
ಯಾಕೆ ಮಾಡಿದ್ರಿ ಬ್ಲಾಕು? ನಿಮ್ಮನ್ನ ಯಾವ ನಗರ ಪೊಲೀಸ್ ಸ್ಟೇಷನ್ ಕಟ್ಟು ಅಂದವನು ಹೋಗ್ಬಿಟ್ಟು ಯಾವ್ದಾರು ಬೆಟ್ಟದ ಮೇಲೆ ಕಟ್ಕೋಬೇಕಾಗಿತ್ತು ಪೊಲೀಸ್ ಸ್ಟೇಷನನ್ನು.
ಜನನೇ ಬರದೇ ಇರೋ ಕಡೆ
ಇನ್ನು ನಾವೇನು ಹೇಳಿದ್ವಾ ನಿಮ್ಗೆ ಅಲ್ಲೇ ಬಂದು ಕಟ್ಟು ಪೊಲೀಸ್ ಸ್ಟೇಷನ್ ಅಂತಂಗಾರೆ?
ಹಾಗೆ ನೋಡ್ಕೊಳ್ಬೇಕು.
ಯಾವೊಂದು ಮಾನ ಮರ್ಯಾದೆ ಉಳಿಸೋ ಥರದ ಮರ್ಯಾದೆ ಬರಬಹುದಾದ ಕೆಲಸ ಏನೂ ಇಲ್ಲ ಇದರಲ್ಲಿ. ಈ ಲೊಕೇಶನ್ ಟ್ರೇಸ್ ಮಾಡೋಕ್ಕೆ ದರ್ಶನ್ ಗ್ಯಾಂಗ್ಗೆ ಕೆಲ ಪೊಲೀಸ್ ಅಧಿಕಾರಿಗಳ ಸಹಾಯ ಬೇರೆ ಸಿಕ್ಕಿತ್ತಂತೆ. ಐಡೆಂಟಿಫೈ these black ಶೀಪ್ಸ್ನ, ಈ ಈ ಈ ಯಾವ್ಯಾವಿವೆ ಇಂಥ ಕ್ರಿಮಿಗಳು ಇವರುಗಳನ್ನು ಐಡೆಂಟಿಫೈ ಮಾಡಿ dismiss them from service from a cabinet ಡಿಸಿಷನಲ್ಲಿ. They don't deserves to be in police department.
ಇದು ಯಾವುದೋ ಅನ್ಅಫಿಷಿಯಲ್ ಹೋಗಿ ಕೇಳಿದಾಗ ಹೆಂಗೆ ಟ್ರೇಸ್ ಮಾಡಿಕೊಡ್ತಾರೆ ಸರ್
ಹಂಗೆ ಟ್ರೇಸ್ ಮಾಡಿರಲ್ಲ. ದೇ ಹಂಗೆ ಅನ್ಅಫಿಷಿಯಲಿ ಹೋಗ್ಬಿಟ್ಟು ಫೇಸ್ಬುಕ್ನವ್ರು ಇವ್ರು ಚಿಕ್ಕಪ್ಪನ ಮಗನ ನೀವು ಕೇಳ್ತಿರೋದು ನೋಡಿದ್ರೆ ಹಂಗಿದೆ ಒಳ್ಳೆ.
ಇವರು? ಅವ್ರದ್ದು ID track ಮಾಡಿದಾರಲ್ಲ sir.
ID track ಮಾಡಿದರೆ ಹೆಂಗ್ರಿ ಮಾಡಿದ್ದಾರೆ, ಹೆಂಗೆ ಮಾಡಿದ್ದಾರೆ? ಓ, ಫೇಸ್ಬುಕ್ ಓನರ್ಗೆ ಫೋನ್ ಹಾಕಿದ್ರು, I am Darshan here ಅಂದರು. ಅವನು ಹಲೋ ದರ್ಶನ್ ಅಂದ್ಬಿಟ್ಟು ಟಕಾರ ಅಂತ ಕೊಟ್ಬಿಟ್ನಾ?
ದರ್ಶನ್ ಪುತ್ರ ವಿನೇಶ್ ಮೊದಲ ಬಾರಿಗೆ ಪ್ರತಿಕ್ರಿಯಿಸಿ, ನನ್ನ ತಂದೆ ಬಗ್ಗೆ ಕೆಟ್ಟ ಕಮೆಂಟ್ ಹಾಕ್ತಿರುವವರಿಗೆ, ಅಸಭ್ಯ ಭಾಷೆಯಲ್ಲಿ ನಿಂದಿಸ್ತಿರುವವರಿಗೆ ಧನ್ಯವಾದ. ನನಗೆ 15 ವರ್ಷ, ನನಗೂ ಮನಸ್ಸಿದೆ. ಈ ಕಷ್ಟದ ಸಂದರ್ಭದಲ್ಲಿ ನನ್ನ ತಂದೆ ತಾಯಿಗೆ ನಿಮ್ಮ ಬೆಂಬಲದ ಅಗತ್ಯವಿದೆ ಅಂತ ಸೋಷಿಯಲ್ ಮೀಡಿಯಾಲ್ಲಿ ಹೇಳ್ಕೊಂಡಿದ್ದಾರೆ.
ಇನ್ನು ಅವ್ರ ಮಗ ಹಾಕಿದ್ದಾನೆ. ಒಬ್ಬ ತಂದೆಗೆ ಮಗನಾಗಿ ಅವ್ರು ಹಾಕಿದ್ದನ್ನು ನಾನು ತಪ್ಪು ಅಂತ ಹೇಳೋಕ್ಕಾಗಲ್ಲ.
ಹಾಂ ಸರ್,
15 ವರ್ಷ. ಆದರೆ ಆ ಮಗುಗೂ ಯಾರು ಒಬ್ಬರು ಹೇಳಬೇಕು, ನಿನ್ನ ಭಾವನೆ ಅರ್ಥ ಆಗ್ತಿದೆ, ರೇಣುಕಾಸ್ವಾಮಿ ಹೆಂಡತಿನೂ ಕ್ಯಾರಿಯಿಂಗ್ ಅಲ್ಲ, 15 ವರ್ಷ ಆಗಿರೋ ಮಗುಗೆ ಹೆಂಗೆ ಮನಸ್ಸಿದೆಯೋ, ನಾಳೆ ಹುಟ್ಟಿ ಹೊರಬರುವ ಮಗು ನನ್ನ ಅಪ್ಪ ಯಾರು ಅಂತ ಕೇಳಿದ್ರೆ ಅವಳೇನು ಹೇಳಬೇಕು?
ಹೌದು.
ಅವಳೇನು ಹೇಳಬೇಕು? ಅದನ್ನು ಯಾರು ಹಾಕ್ಬೋದಲ್ಲ. There is nothing unfair as a son to stand with father or as a father to stand with a son.
ಅವ್ರ ಭಾವನೆ ಹಂಚ್ಕೊಳ್ಳೋದು.
But ಈ ಕೇಸು ಹಾಗಾಗ್ತಾ ಇಲ್ಲ. It's a very sad thing ಇದು. ಆಕೆ ಗರ್ಭಿಣಿಯಾಗ 5 ತಿಂಗಳಲ್ಲಿ, ನಾಳೆ ಅವಳು ಡೆಲಿವರಿ ಆದಮೇಲೆ ಅವಳು ಮಗುಗೆ ಮಾತಾಡೋಕೆ ಬಂದಾಗ ನನ್ನ ಅಪ್ಪನ ತೋರಿಸು ಅಂದಾಗ, ನಿನ್ನ ಅಪ್ಪ ಇಲ್ಲ ಅಂದಾಗ ಏನಾಯ್ತು ನನ್ನ ಅಪ್ಪನಿಗೆ ಅಂತಂದರೆ ಅವಳೇನು ಹೇಳಬೇಕು? ಈ ಕೇಸು ಬರೀ ಒಂದು ಸಿಂಪಲ್ ಕೋಪದಲ್ಲೋ ತಾಪದಲ್ಲೋ ಆಗಿರೋ ಮರ್ಡರ್ ಅಂತ ನೋಡಬೇಡಿ.
ಯಾಕೆ ಸರ್?
ಈ ಕೇಸು ಮನಸ್ಥಿತಿಗಳನ್ನು, ದಿಮಾಕನ್ನು, ಕೊಬ್ಬನ್ನು, ಅಧಿಕಾರ, ಅಂತಸ್ತು, ಖ್ಯಾತಿಯ ಅತಿರೇಕದ ಪರಮಾವಧಿಯನ್ನು ನೋಡ್ತಾ ಇದೆ ಇದು.
ಆರೋಗ್ಯನ್ಸ್.
ಆ ವರ್ತನೆ ಕಾಣಿಸುತ್ತೆ. ದೇಹ ತಗೊಂಡೋಗಿ ಎಸ್ತು ಬಂದು ಬಿಡ್ತೀವಿ ಅನ್ನೋದು, ಕರ್ಕೊಂಬಂದೆಲ್ಲೋ ಹೊಡೆದು ಬಿಡ್ತಾರೆ ಯಾರೋ ಅನ್ನೋದು, ಯಾರು ಮಾಡಿರಲಿ, ಎಲ್ಲಿಂದಾನೋ ಕಿಡ್ನ್ಯಾಪ್ ಮಾಡ್ಕೊಂಡು ಕರ್ಕೊಂಬರ್ತೀವಿ ಅನ್ನೋದು, ಇದೆಲ್ಲ ಇದನ್ನು ತೋರಿಸ್ತಿದೆ. ಇನ್ನೊಂದು ಕುಟುಂಬದ ನಾಶದ ಬಗ್ಗೆ ಮಾತಾಡಬೇಕಲ್ಲ,
ಬರೀ ತಮ್ಮದು ಮಾತ್ರ ನೋಡ್ತಾ ಇದ್ದಾರೆ.
ಬರೀ ನಂದನ್ನು ನೋಡಿದ್ರೆ ಆಗಲ್ಲ.
ಈ MTV city ಯುಗದಲ್ಲಿ ಖುಷಿಯಾಗಿರ್ಬೇಕು.